ಚರ್ಚೆಗೆ ನೀಡಿರತಕ್ಕಂಥ ವಿಚಾರ ನಿನ್ನೆ ರಾಜ್ಯಸಭಾ ಚುನಾವಣೆಯ ನಂತರ ಚುನಾವಣೆ ಗೆಲುವನ್ನ ಸಹಿಸಿಕೊಳ್ಳ್ದೆ ಯಾರು ಕುಚೋದ್ಯವನ್ನ ಮಾಡಿದ್ದಾರೆ ಅನ್ನೋ ವಿಚಾರವನ್ನ ಇವತ್ತು ಸರ್ಕಾರ ಮೊದಲು ತನಿಖೆಯನ್ನ ಮಾಡಬೇಕು ಅನ್ನೋದು ನನ್ನ ಆಗ್ರಹ ಭಾರತ ಮಾತೆಯ ಮಕ್ಕಳಾಗಿ ಕಾಂಗ್ರೆಸ್ ದೇಶಭಕ್ತಿಯನ್ನ ಯಾರಿಂದನೂ ಕಲಿಬೇಕಾಗಿಲ್ಲ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ಇವತ್ತಿನವರೆಗೆ ಪ್ರತಿಯೊಂದು ಅಭಿವೃದ್ಧಿಯ ಕಾಮಗಾರಿಗಳನ್ನು ಮಾಡಿದ್ರೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ರೆ ಶಿಕ್ಷಣದಲ್ಲಿರಲಿ ಇವತ್ತು ಅಣೆಕಟ್ಟೆಗಳಲ್ಲಿ ಪ್ರಮುಖವಾದಂತಹ ವಿಚಾರಗಳಲ್ಲಿ ನ್ಯಾಯ ಕೊಟ್ಟಿದ್ದು ಕಾಂಗ್ರೆಸ್ ಯಾವ ರೀತಿ ದುಷ್ಟಲ್ಲು ನನ್ನ ಹಕ್ಕು ನಿನ್ನ ಕೇಳಿ ನೀನಲ್ಲ ಸ್ಪೀಕರ್ ಸನ್ಮಾನ್ಯ ಅಧ್ಯಕ್ಷ ನೀವು ನಿನ್ನೆ ಸದ್ಯಕ್ಕೆ ಹೇಳ್ರಿ ಕೇಳಿ ಅಧ್ಯಕ್ಷ ಪಾಕಿಸ್ತಾನ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಿ ಯುದ್ಧ ಗೆದ್ದಂತ ಮಹಾನ್ ನಾಯಕಿ ಇಂದಿರಾ ಗಾಂಧಿಯ ಪಕ್ಷದವ್ರು ನಾವು ನಾವು ಯಾರಿಗೆ ಎದುರಬೇಕಾಗಿಲ್ಲ ಈ ದೇಶದಲ್ಲಿ ಪಾಕಿಸ್ತಾನವನ್ನ ದಿಟ್ಟತನದಲ್ಲಿ ಎದುರ್ತಂಥ ತೀರ ಜನ ಇರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಮಾತ್ ಎತ್ತಿದ್ರೆ ಪಾಕಿಸ್ತಾನದ ಹತ್ರ ಹೇಳೋರು ಇವರು ಮಾತ್ ಎತ್ತಿದ್ರೆ ಬರೀ ಧರ್ಮದ ಹೆಸ್ಥರಲ್ಲಿ ರಾಜಕಾರಣ ಮಾಡೋರು ಇವರು ಇವ್ರ ಮಾತಿಗೆ ನಾವು ಯಾವತ್ತೂ ಅಂಜೋದಿಲ್ಲ ಅಳ್ಕೋದು ಇಲ್ಲ ಇಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ ನಾವು ಸ್ಪಷ್ಟವಾದಂತ ಮಾತಲ್ಲಿ ಹೇಳ್ತೇನೆ ನಿಮ್ಮ ಪೀಠದ ಮುಖಾಂತರ ಒಂದು ಸಂದೇಶ ಹೋಗ್ಲಿ ಸನ್ಮಾನ್ಯ ಅಧ್ಯಕ್ಷೆ ಆ ಘಟನೆಯಲ್ಲಿ ಯಾರಾದರೂ ದೇಶ ವಿರೋಧಿಯಾದಂತಹ ಗೋಷ್ಠ ಕೂಗಿದ್ರೆ ಕಲ್ಲಿಗೆರಿಸಬೇಕು ಅಂತ ಕಾಂಗ್ರೆಸ್ಗರು ನಾವು ಒಕ್ಕೊರ್ನಿಂದ ನಾವು ಆಗ್ರಹಿಸ್ತೇವೆ ಯಾವುದೇ ಕಾರಣಕ್ಕೂ ತರ ತಮ್ಮೆ ಇಲ್ಲ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಆ ಕೃತ್ಯವನ್ನು ಯಾರಾದ್ರೂ ಮಾಡಿದ್ರೆ ಇರೋ ಸ್ವಲ್ಪ ನಾನು ನನಗೆ ಪರ್ಮಿಷನ್ ಕೊಟ್ಟಿರೋದು ಅಪ್ಪನ ನಿಮ್ ನಿಮ್ಮ ಅಪ್ಪ ನಾನು ವಿಧಾನಸಭೆಯಲ್ಲಿ ನೀನು ಮಾತಾಡಿ ಸನ್ಮಾನ್ಯ ಅಧ್ಯಕ್ಷರೇ ಈ ದುಷ್ಟಕೂಟಕ್ಕೆ ಸ್ವಲ್ಪ ತಿಳುವಳಿಕೆ ಕೊಡಿ ಮಾತಾಡಬೇಕಾದಾಗ ಜವಾಬ್ದಾರಿಯಿಂದ ಒಬ್ಬ ಸದಸ್ಯನ ಆಗ್ತದೆ ನಾವು ಪ್ರತಿಪಾದನೆ ಮಾಡ್ಬೇಕಾದಾಗ ಅವ್ರಿಗೆ ಅವಕಾಶ ಇರಬೇಕು ಇಲ್ಲಿ ಮಿನಿಸ್ಟರ್ ಎಂ ಬಿ ಪಾಟೀಲ್ ರೇ ಸನ್ಮಾನ್ಯ ಅಧ್ಯಕ್ಷ ರೇ ಕಾಮತ್ರ ನೀವ್ ಯಾರೋ ಅಧಿಕಾರಕ್ಕೆ ಬರಲ್ಲ ರೇ ಕೂತ್ಕೊಂಡ್ರಿ ಅಧಿಕಾರಕ್ಕೆ ಬರಲ್ಲ ಕೂತ್ಕೊಂಡ್ರಿ ಸನ್ಮಾನ್ಯ ಅಧ್ಯಕ್ಷ ನಿನ್ನೆ ಈ ರೀತಿ ಹೇಳಿಕೆಯನ್ನ ಘೋಷಣೆಯನ್ನ ಯಾರೋ ದುಷ್ಟ ಕೂಗಿದ್ದಾನೆ ಅನ್ನೋ ವಿಚಾರ ಯಾರು ಪ್ರಸ್ತಾಪ ಮಾಡಿದ್ದಾರೆ ಈ ವಿಚಾರದಲ್ಲಿ ಅದು ನಡೆದುದ ಸತ್ಯನೇ ಆಗಿದ್ರೆ ಅಲ್ಲಿ ಮಾತಾಡ ಕೇಳ ಮಾಡಿ ಸ್ವಲ್ಪ ಏ ಇರಲೇ ಸ್ವಲ್ಪ ತೋ ನಿಮಗೆ ಪಾಠ ಕಲಿಸಕಬೇಕಲ್ಲ ನಾನು ನಿಮಗೆನೇ ಸೀನಿಯರ್ ನಾನು ಕಿಪ್ ಕ್ವೈಟ್ ಐಸ್ ಏ ಯು ಕ್ಯಾನ್ಟ್ ಟಚ್ ಮಾತಾಡಿ ಯುವನಾಥ ಕಪಸ್ ತು ನೀನು ಐ ಆಮ್ ಆಗ್ನ ಗುಟ್ರಿ ಯುವನಾಥ ಕಪಸ್ ತು ನೀನು ಊ ಆರ್ ಯೋ ನೀವೆಲ್ಲ ದುಷ್ಟ ಕೂಟನೆವೋ ನಿಮಗೆ ಏನು ಗೊತ್ತು ಸಂವಿಧಾನ ವಿರೋಧಿಗಳು ನೀವು ಐದನಿ ಮಾತಾಡಿ ರಮಣಾಥ್ ಅಧ್ಯಕ್ಷರೇ ನೆನ್ನೆ ಈ ಘಟನೆ ನಡೆದಿರತಕ್ಕ ನಿನ್ನೆ ಘಟನೆ ನಡೆದಿರ್ತಕ್ಕಂಥ ವಿಚಾರಕ್ಕೆ ಅದು ಸತ್ಯ ಆಗಿದ್ದಾಗ ಆ ಒಂದು ಘಟನೆಗೆ ರೇಖಾ ಕೂತ್ಕೊಂಡ್ರಿ ನಮ್ಮ ಕಡೆ ಕುತ್ಕೊಂಡ್ರಿ ನಮ್ಮ ಕಡೆ ಕುತ್ಕೊಂಡ್ರಿ ಆ ವಿಚಾರದಲ್ಲಿ ದೇಶದ ಬಗ್ಗೆ ದೇಶ ಪ್ರೇಮದ ಬಗ್ಗೆ ದೇಶ ಭಕ್ತಿಯ ಬಗ್ಗೆ ರೇ ಕುತ್ಕಾಡ್ರಿ ನಿಮ್ಮ ಬಗ್ಗೆ ಕಾಮತ್ರ ಇಲ್ಲಿ ನಿಮ್ಮ ಹತ್ರ ಕಲೀಬೇಕು ಬಗ್ಗೆ ಭಾರತ ಮಾತೆಯನ್ನ ರಕ್ಷಣೆ ಮಾಡಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ತರಬೇಕಾದ್ರೆ ಯಾರು ಬ್ರಿಟಿಷರ ಗುಲಾಮರಾಗಿದ್ರು ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ಯಾರು ತಪ್ಪ ಅಂತ ಗುಲಾಮರಂತೆ ನಡ್ಕೊಂಡು ಬ್ರಿಟಿಷರ ಹತ್ರ ಕಪ್ಪು ಕಾಣಿಕೆ ಇಸ್ಕೊತಿದ್ರಲ್ಲ ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ ನಾವು ಭಾರತ ಮಾತೆಯನ್ನ ರಚನೆ ಮಾಡ್ತಕ್ಕಂಥ ಜಾಗದಲ್ಲಿ ವಿರೋಧತ್ವ ಹೋರಾಟ ಮಾಡ್ತೀವಿ ಹಲವಾರು ಘಟನೆಗಳು ನಮ್ಮ ಎಲ್ಲರೂ ಮಾತಾಡಿದ್ರು ಪುಲ್ವಾಮ ಪುಲ್ವಾಮಾ ಬಗ್ಗೆ ಮಾತಾಡಿದ್ರು ಕೇಳಿ ನಾವು ನೋಡ್ರಿ ನೀವ್ ಯಾರು ಏನ್ ಮಾತಾಡಿದ್ರು ಸುಳ್ಳೊನ್ ಫ್ಯಾಕ್ಟ್ರಿ ನೀವು ಸುಳ್ಳು ಫ್ಯಾಕ್ಟ್ರಿ ಅವರು ಸಲ್ಮಾನ್ಯ ಅಧ್ಯಕ್ಷರೇ ಪುಲ್ವಾಮಾ ಬಗ್ಗೆ ಮಾತಾಡಿದ್ರು ಸತ್ಯಪಾಲ್ ಮಲ್ಲಿಕ್ ಸತ್ಯಪಾಲ್ ಮಲ್ಲಿಕ್ ನಮ್ಮ ಸರ್ಕಾರ ಇದ್ದಾಗ ಗವರ್ನರ್ ಆಗಿರ್ಲಿಲ್ಲ ಆ ಸತ್ಯಪಾಲ್ ಮಲ್ಲಿಕ್ ನನ್ನ ಅವಧಿನಲ್ಲಿ ನಡೆದಂತ ಘಟನೆ ಇಂಥದ್ದು ಸನ್ಮಾನ್ಯ ಘನತೆ ವ್ಯಕ್ತ ರಾಜ್ಯಪಾಲರಾಗಿದ್ದವರು ಅವರು ಈ ರಾಜ್ಯದಲ್ಲಿ ಪುಲ್ವಾಮಾ ಘಟನೆ ನಡೆದಾಗ ಇಂಥ ತಪ್ಪು ನಡೆದಿತ್ತು ಅನ್ನೋಂತ ಸತ್ಯದ ಹೇಳಿಕೆಯನ್ನು ಕೊಟ್ರಲ್ಲ ಈ ದೇಶದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ ನಾವು ಭಾರತ ಮತ್ತೆ ಮಕ್ಕಳಲ್ವಾ ಸತ್ಯಪಾಲ್ ಮಲ್ಲಿಕ್ ಹೇಳಿಕೆ ಸುಳ್ಳಾದ್ರೆ ಅವರ ಜೈಲಿಗೆ ಹಾಕಿ ಸತ್ಯಪಾಲ್ ಮಲ್ಲಿಕ್ ಹೇಳಿಕೆ ಸುಳ್ಳಾದ್ರೆ ಅವರ ಜೈಲಿಗೆ ಹಾಕಿ ಇವರ ಕೇಂದ್ರದಲ್ಲಿದ್ದಾರೆ ಇದಾರೆ ಇಲ್ಲ ಆದ್ರೆ ಹಾಕಿ ಇವ್ರಗಳನ್ನ ಜೈಲಿಗೆ ಹಾಕಿ